ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಬುಧವಾರ. ಬುಧವಾರ ದಿನ ಎಲ್ಲ ಬೆಳಿಗ್ಗೆನೇ ಚಿತ್ರಾನ್ನ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಸ್ವಲ್ಪ ರಾತ್ರಿ ಅನ್ನ ಉಳಿದಿತ್ತು ಅಂತ ಟೊಮೊಟೊ ಹಣ್ಣು ಹಾಕಿ ಮತ್ತು ನಿಂಬೆ ರಸ ಎರಡನ್ನೂ ಸೇರಿಸಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ತುಂಬ ದಿನಗಳಾಗಿತ್ತು ಈ ಥರ ಚಿತ್ರಾನ್ನ ಮಾಡಿ. ಸಾಮಾನ್ಯ ನಿಂಬೆ ರಸ ಹಾಕಿ ಮಾಡ್ತಾಯಿದ್ದಿದ್ದು. ಇವತ್ತು ನೋಡೋಣ, ಟೊಮೊಟೊ ಹಣ್ಣು, ಹುಳಿ ಟೊಮೊಟೊ ಸಿಕ್ತಲ್ಲ, ಹಾಗಾಗಿ ಮಾಡ್ತಾಯಿದ್ದೀನಿ. ಹುಳಿ ಟೊಮೊಟೊ ಇದ್ರೇ ಚೆಂದ ಈ ಟೊಮೊಟೊ ಚಿತ್ರಾನ್ನಕ್ಕೆ. ಈ ಸಿಹಿ ಟೊಮೊಟೊ ಅಷ್ಟೊಂದು ರುಚಿನೂ ಕೊಡೋದಿಲ್ಲ, ಚೆನ್ನಾಗೂ ಇರೋದಿಲ್ಲ. ರುಚಿಯಾಗಿರೋ ಚಿತ್ರಾನ್ನ ಮಾಡ್ಕೊಂಡು ತಿನ್ಕೊಂಡು, ಮತ್ತು ಬೇಳೆ ಸಾಂಬಾರು ಮಾಡಬೇಕು, ತರಕಾರಿ ಎಲ್ಲನೂ ಹಾಕಿ ಬೇಳೆ ಸಾಂಬಾರು ಮಾಡಬೇಕು. ಜೊತೆಗೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಸ್ವಲ್ಪ ಬಾಕ್ಸ್ಗಳೆಲ್ಲ ಅಂಟಂಟಾಗಿದೆ. ಸುಮಾರು ಒಂದು ತಿಂಗಳಾಯಿತು ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿ. ಅದು ಅಲ್ದಿರ ರೇಷನ್ ಖಾಲಿಯಾಗಿದೆ. ಎಲ್ಲನೂ ತೆಗೆದು ನೀಟಾಗಿ ತೊಳೆದು ಇಟ್ಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ತೆಗೆದಿಟ್ಟಿದ್ದೀನಿ. ಅದನ್ನು ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿ ಒಣಗಿಸಿ ಇರೋ ಸ್ವಲ್ಪ ರೇಷನನ್ನು ತುಂಬಿಡಬೇಕು. ಈ ಎಲ್ಲ ಕೆಲಸ ಮಾಡ್ಕೊಳ್ತಾ ಮಾಮೂಲಿಯಾಗಿ ಮಾತಾಡೋಣ. ಸಾಮಾನ್ಯವಾಗಿ ಪ್ರತಿಯೊಬ್ಬ ತಂದೆ ತಾಯಿನೂ, ತಂದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಗಂಡು ಮಕ್ಳಿಗಾದರೂ ಅಷ್ಟೇ, ಹೆಣ್ಮಕ್ಳಿಗಾದರೂ ಅಷ್ಟೇ, ತಾಯಿಯ ಪಾತ್ರ ತುಂಬಾ ಮುಖ್ಯವಾಗಿರೋದು. ಹೆಣ್ಣಾಗಲಿ ಗಂಡಾಗಲಿ ಅವ್ರು ಬೆಳೀತಿರೋ ವಾತಾವರಣ, ಆ ಒಂದು ವಾತಾವರಣದ ಹಿನ್ನೆಲೆ ಆಗಿರ್ಬೋದು, ಮುನ್ನೆಲೆ ಆಗಿರ್ಬೋದು, ತಾಯಿಯ ಪಾತ್ರ ತುಂಬ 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 ಪ್ರಮುಖ ಪಾತ್ರನ ವಹಿಸುತ್ತೆ. ಯಾಕೆಂದರೆ ತಾಯಿನೇ ಮೊದಲ ಗುರು ಅಂತ ಈಗ ಆಲ್ರೆಡಿ ಹೇಳಿದ್ದಾರೆ ಎಲ್ಲರೂ, ಹೇಳ್ತಾನೂ ಇದ್ದಾರೆ. ಅದು ಎಂದಿಗೂ ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ತಾಯಿಯಾಗಿರೋಳು ಯಾಕೆ ಇವತ್ತಿನ ಜನ್ರೇಷನ್, ಈಗ ಒಂದು ಈಗಿನ ಜನ್ರೇಷನ್ಗೆ ನಾನು ಹೇಳ್ತಾ ಇರೋದು ಅಂದರೆ, ಸುಮಾರು ಇವತ್ತಿನ ಜನ್ರೇಷನಲ್ಲಿ ತನ್ನ ಮಕ್ಕಳಿಗೆ ಇವಾಗ ಸುಮಾರು ಒಂದು 20 ವರ್ಷದ ಈ ಕಡೆಗೆ ಸುಮಾರು ಜನ ತಮ್ಮ ತಮ್ಮ ಬದಲಾವಣೆಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಆ ಥರ ಬದಲಾವಣೆ ಮಾಡ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ. ಏನು ಬದಲಾವಣೆಗಳಪ್ಪ, ಹೆಣ್ಣಾಗಲಿ ಗಂಡಾಗಲಿ ಇಲ್ಲಿ ಬದಲಾವಣೆಗಳು? ಒಂದು ಬುದ್ಧಿ ಮಾತು ಹೇಳೋದಿಲ್ಲ, ಒಂದು ಒಳ್ಳೆ ರೀತಿಯಾದ ಒಂದು ತಪ್ಪು ಸರಿಗಳನ್ನು ಹೇಳೋದಿಲ್ಲ. ಹೆಣ್ಮಕ್ಳಿಗೆ ಹೇಳೋದಾದರೆ ಮನೆ ಹೆಣ್ಮಗಳು ಅವಳಿಗೆ ಹೇಳ್ಬೋದು. ಅದೇ ಗಂಡು ಮಕ್ಳಿಗೆ ಹೇಳಿ ಅಂತಂದರೆ ಅವರೇ ತಿಳ್ಕೊತಾರೆ. ಅವ್ರು ನಮ್ಕಿನ್ನ ಬುದ್ಧಿವಂತರಾಗಿದ್ದಾರೆ ಮಕ್ಕಳು. ಇವತ್ತೊಂದು ದಿವಸದಲ್ಲಿ ಮೊಬೈಲ್ ನೋಡೇ ಎಲ್ಲ ಕಲ್ತ್ಕೊಂಡ್ಬಿಡ್ತಾರೆ. ಅವರು ನಮ್ಮಿಂದ ಪಾಠ ಹೇಳಿಸ್ಕೊಡೋದಿಲ್ಲ, ಅವರಿಂದನೇ ನಾವು ಪಾಠ ಕಲಿಬೇಕು ಅಂತ ಒಂದು ರೀಸನ್ನು, ಒಂದು ಸಿಲ್ಲಿ ರೀಸನ್ನು ಕೊಡ್ತಾರೆ. ಯಾರೇ ಎಷ್ಟೇ ಮೊಬೈಲ್ ನೋಡಿದ್ರು, ಯಾರೇ ಎಷ್ಟೇ ಬುದ್ಧಿವಾದ ಹೇಳಿದ್ರು, ತಂದೆ ಆಗಿರೋರು ತಾಯಿ ಆಗಿರೋರು ಬುದ್ಧಿವಾದ ಹೇಳೋದ್ರ ಮುಂದೆ ಏನೂ ಅಲ್ಲ. ಎಂಥ ಮನಸ್ಸನ್ನು ಬೇಕಾದ್ರೂ ಕರಗಿಸ್ಬೋದು, ಎಂಥ ದಾರಿ ತಪ್ಪಿರೋ ಮಗನೂ ಸಹ ಸರಿ ದಾರಿಗೆ ತಗೊಂಬಂದು ಕೂರಿಸ್ಬೋದು ಅಂತಲೇ ಹೇಳ್ತೀನಿ. ಯಾಕೆ ಮಾತನ್ನೇ ಹೇಳ್ತಾ ಇದ್ದೀನಿ ಅಂತಂದರೆ, ಹೆಣ್ಮಕ್ಳು ಇವತ್ತೊಂದು ದಿನದಲ್ಲಿ ತುಂಬ ಜನ ಹೆಣ್ಮಕ್ಳು ಮನೆಯಲ್ಲೇ ಒಂಥರ ಇರ್ತಾರೆ, ಹೊರಗಡೆ ಹೋದಾಗಲೇ ಒಂಥರ ಇರ್ತಾರೆ. ಮನೇಲಿರಬೇಕಾದ್ರೆ ಅವು ಇವರೇನ ಅವರು ಅನ್ನೋಂಗಿರ್ತಾರೆ. ಅದೇ ಹೊರಗಡೆ ಓದ್ಲಿಕ್ಕೆ ಹೋದಾಗ, ಕೆಲ್ಸಕ್ಕೆ ಹೋದಾಗ, ಅವ್ರ PGಲಿರುವಾಗ ಅವ್ರ ಸ್ಟೈಲೇ ಚೇಂಜ್ ಆಗಿರುತ್ತೆ. ಅವ್ರ ಲೈಫ್ ಸ್ಟೈಲ್ ಯಾವ ರೀತಿ ಚೇಂಜ್ ಆಗಿರುತ್ತೆ ಅಂತಂದರೆ, ಇವರ ಅವರು, ಇವ್ರ ಮಗಳ ಅವಳು ಅನ್ನೋ ರೇಂಜು ಚೇಂಜ್ ಆಗಿರುತ್ತೆ. ಕಾರಣ ಏನಂದರೆ ತಾಯಿ.
ತಾಯಿಯಾಗಿರೋಳು ಪ್ರತಿಯೊಂದು ವಿಷಯನೂ ಮಗಳ ಹತ್ರ ಮುಚ್ಚು ಮರೆ ಇಲ್ದಿರ ಮಾತಾಡಬೇಕಾಗತ್ತೆ. ಏನಪ್ಪ ಅಂತಂದರೆ, ಒಂದು ಲೈಂಗಿಕ ಸಂಪರ್ಕದ ಬಗ್ಗೆ ಮಾತಾಡಬೇಕಾಗತ್ತೆ. ಸೆಕ್ಸ್ ಅಂದರೆ ಏನು, ಅದರ ಇತಿಮಿತಿ ಏನು, ಸೆಕ್ಸ್ ಅನ್ನೋದು ಮದುವೆಗೂ ಏನು ಸಂಬಂಧ, ಸೆಕ್ಸ್ ಅನ್ನೋದಕ್ಕೆ ಸಮಾಜದಲ್ಲಿ ಏನು ಗೌರವ ಇದೆ, ಅಗೌರವನೂ ಏನಿದೆ ಅನ್ನೋದನ್ನು ಮಗಳಾಗಿರೋಳಿಗೆ ತಾಯಿ ಹೇಳ್ಕೊಡ್ಬೇಕಾಗತ್ತೆ. ಬಾಂಧವ್ಯಗಳಲ್ಲಿ ತುಂಬ ಪವಿತ್ರವಾದ ಒಂದು ಬಾಂಧವ್ಯ ಸಂಬಂಧ ಅಂತಂದರೆ ಗಂಡ ಹೆಂಡತಿ ಸಂಬಂಧ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸಂಬಂಧನ ನಾವಾಗಿ ನಾವು ಕಟ್ಕೊಂಡು ಹೋಗಬೇಕು ಹೊರತು ಅದಾಗಿದ್ದದು ಯಾವತ್ತೂ ಬಿರುಕು ಬಿಡೋದಿಲ್ಲ, ಯಾವತ್ತೂ ದೂರ ಆಗೋದೇ ಇಲ್ಲ ಅಂತಲೇ ಹೇಳ್ತೀನಿ. ತಾಯಿಯಾಗಿರೋರು ಎಲ್ಲನೂ ಹೇಳ್ಕೊಡ್ಬೇಕು ಅಂತಂದರೆ ಏನು ಇವತ್ತೆಲ್ಲ ನೋಡ್ಕೊಂಡು ಕಲ್ತ್ಕೋತಾರೆ? ಖಂಡಿತ ಇಲ್ಲ. ಯಾರು ಒಳ್ಳೆಯದನ್ನು ಆರಿಸ್ಕೊಳ್ಳೋಕೆ ರೆಡಿ ಇರೋದಿಲ್ಲ, ಎಲ್ಲ ಕೆಟ್ಟದನ್ನು ಆರಿಸ್ಕೊಳ್ಳೋದಕ್ಕೆ ರೆಡಿ ಇರ್ತಾರೆ. ಯಾಕೆ ಗೊತ್ತಾ? ತಾಯಿ ಆಗಿರೋಳು ಎಲ್ಲನೂ ಹೇಳ್ಕೊಡ್ಬೇಕು. ಒಂದು ಗಂಡನ ಮಾತಾಡಿಸ್ಬೇಕಾದ್ರೆ ಯಾವ ರೀತಿಯಾಗಿ ಮಾತಾಡಿಸ್ಬೇಕು, ಯಾವ ರೀತಿ ಅವನಿಂದ ದೂರ ಇರಬೇಕು, ಅವನ ನೋಟ ಕೆಟ್ಟದಾಗಿ ನೋಡ್ತಾ ಇದ್ದರೆ ಅವನ ನೋಟ ಹೇಗಿರುತ್ತೆ, ಅವನ ಮಾತು ಹೇಗಿರುತ್ತೆ, ಒಂಟಿಯಾಗಿ ಯಾವತ್ತು ಇವತ್ತು ಹೇಳ್ತಾರೆ, ಮಧ್ಯರಾತ್ರಿನಲ್ಲಿ ಹೆಣ್ಮಕ್ಳು ಯಾವತ್ತು ಒಬ್ಬಳೇ ಓಡಾಡ್ತಾಳೋ ಅವತ್ತು ದಿವಸನೇ ಈ ಭಾರತ ದೇಶಕ್ಕೆ ಒಂದು ಸ್ವತಂತ್ರ ಸಿಕ್ತ ಹಾಗೆ ಅಂತ ಅಂತ ಹೇಳ್ತಾರೆ. ಖಂಡಿತ ಅದು ಸುಳ್ಳಿನ ಮಾತು ಅಂತ ನನ್ನ ಅನಿಸಿಕೆ. ಯಾಕೆ ಅಂತಂದರೆ ಈ ಸ್ವತಂತ್ರ ಅನ್ನೋದು ಎಷ್ಟು ಮಟ್ಟ ಸರಿ? ಮಧ್ಯರಾತ್ರಿಲಿ ಓಡಾಡ್ಬಿಟ್ರೆ ಸಾಕ, ಗಂಡನ ವಿರುದ್ಧ ಮಾತಾಡಿದ್ರೆ ಸಾಕ, ಅತ್ತೆ ಮಾವನ ವಿರುದ್ಧ ಸಂಘ ಸಂಸ್ಥೆಗಳಿಗೆ, ಪೊಲೀಸ್ ಸ್ಟೇಷನ್ಗೆ, ಕೋರ್ಟ್ಗೆ ಅಲಿಸ್ಬಿಟ್ರೆ ಸಾಕ, ಧ್ವನಿ ಎತ್ತಿ ಮಾತಾಡಿಸಿ ಅಕ್ಕಪಕ್ಕದವ್ರಿಗೆಲ್ಲ ಕೇಳೋ ಹಾಗೆ ಮಾತಾಡ್ಬಿಟ್ರೆ ಸಾಕ, ಶಬಾಷ್ ಪರವಾಗಿಲ್ಲ ಕಣೋ ಹುಡುಗಿ, ಗಂಡನ ವಿರೋಧವಾಗಿ ಅತ್ತೆ ವಿರೋಧವಾಗಿ ಮಾತಾಡ್ತಾಳೆ ಅಂದ್ಬಿಟ್ರೆ ಸಾಕ? ಖಂಡಿತ ಅಲ್ಲ. ಹೆಣ್ಣು ಆ ಒಂದು ಸ್ವತಂತ್ರನ ಯಾವ ರೀತಿ ಪಡಿಬೇಕು ಅಂತಂದರೆ ಗಂಡನ ಪ್ರೀತಿಯಲ್ಲಿ, ತಂದೆ ತಾಯಿಯ ಮಡಿಲಲ್ಲಿ, ಅಣ್ಣನ ಒಂದು ಆಶ್ರಯದಲ್ಲಿ, ಮಕ್ಕಳನ್ನು ಬೆಳೆಸೋ ಒಂದು ಕ್ರಮದಲ್ಲಿ ಆ ಸ್ವಾತಂತ್ರ್ಯನ ತೋರಿಸ್ಬೇಕು. ಇಲ್ಲ ಅಂತಂದರೆ ಖಂಡಿತವಾಗ್ಲೂ ದಾರಿ ತಪ್ಪುತ್ತೆ ನಿಜಕ್ಕೂ. ಯಾಕೆಂದರೆ ಇವತ್ತೊಂದು ದಿವಸದಲ್ಲಿ ತಂದೆ ತಾಯಿ ಆಗಿರೋಳು ಹೇಳ್ಕೊಡ್ತಾಳೆ, ಅತ್ತೆ ಮಾವ ಇಲ್ಲದ ಮನೆಗೆ ನಾನು ಹೆಣ್ಣು ಕೊಡ್ತೀನಿ, ಗಂಡಾಗಿರೋನು ಕೆಲಸದಲ್ಲೇ ಇರಬೇಕು, ರೈತನಾಗಿರ್ಬಾರ್ದು, ಬೇರೆ ಏನಾದರೂ ಕೊಡಲ್ಲ ನಾವು, ಗೌರ್ಮೆಂಟ್ ಕೆಲಸ ಇರಲಿ ಇಲ್ಲ ಪ್ರೈವೇಟ್ ಆದರೆ 1 ಲಕ್ಷ 1.5 ಲಕ್ಷ ಸಂಬಳ ತರಲಿ ಅಂತ ಹೇಳ್ತಾರೆ. ಖಂಡಿತ ಅದು ತಪ್ಪು ಸ್ನೇಹಿತರೆ. ನಿಜವಾಗ್ಲೂ ತಾಯಿ ಆಗಿರೋಳು ಮೊದಲನೇದಾಗಿ ಹೇಳ್ಕೊಡ್ಬೇಕಾಗಿರೋದು ಇಷ್ಟೇ. ಮೊದಲನೇದಾಗಿ ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಖಂಡಿತ ಮಾತಾಡಿ, ದೈಹಿಕ ಸಂಪರ್ಕದ ಬಗ್ಗೆ ಮಾತಾಡಿ. ಮದುವೆಗೂ ಮುಂಚೆ ದೈಹಿಕ ಆಕರ್ಷಣೆ ಅನ್ನೋದು ಶಾಶ್ವತವಾಗಿರೋದಲ್ಲ, ತಾತ್ಕಾಲಿಕ ಆಕರ್ಷಣೆ. ಒಂದು ಏನಂತ ಇದು ಕ್ರಶ್ ಅಂತ ಹೇಳ್ತಿಲ್ಲ, ಅದು ಪ್ರೀತಿ ಅನ್ನೋದು ಅಷ್ಟೇ ಖಂಡಿತವಾಗ್ಲೂ ಶಾಶ್ವತ ಅಲ್ಲ. ಪ್ರೀತಿ ಅಂತಂದರೆ ಕಷ್ಟ ಸುಖ, ಒಳ್ಳೆಯದು ಕೆಟ್ಟದಲ್ಲೂ ಇರುವವನೇ ಪ್ರೀತಿ. ಗಂಡ ಆಗಿರೋ ತಪ್ಪು ಮಾಡ್ದ, ಗಂಡ ಆಗಿರೋ ಕಷ್ಟದಲ್ಲಿದ್ದ, ಹೆಂಡತಿ ಆಗಿರೋಳು ಕಷ್ಟದಲ್ಲಿದ್ದಾಗ ಕೈ ಹಿಡಿದು ನಾನಿದ್ದೀನಿ ಅಂತ ನಡೆಸೋದೇ ಪ್ರೀತಿ, ಸ್ನೇಹ, ಗಂಡ ಗಂಡ ಹೆಂಡತಿ ಸಂಬಂಧ. ಈ ಸಂಬಂಧದ ಬಗ್ಗೆ ಖಂಡಿತ ಮಗಳಾಗಿರೋಳಿಗೆ ಬಿಡಿಸಿ ತಿಳಿಸಿ ಹೇಳ್ಕೊಡ್ಬೇಕು. ಯಾರು ಟಿವಿ ನೋಡಿದ್ರೆ, ಮೊಬೈಲ್ ನೋಡಿದ್ರೆ, ಪೇಪರ್ ಓದಿದ್ರೆ ಖಂಡಿತ ಅದು ಬರಲ್ಲ. ಗಂಡು ಮಗನಾಗಿರೋರ್ಗು ಫ್ರೆಂಡ್ ಮನೆಗೆ ಹೋದಾಗ ಹೆಣ್ಮಕ್ಳು ಇರೋ ಮನೆಗೆ ಹೋಗಬಾರ್ದು ಕಣಪ್ಪ, ಹೋದರೆ ಅವರಿಂದ ನಾವುಗಳು ಅವಮಾನ ಪಡಬೇಕಾಗುತ್ತೆ, ಏನಾದರೂ ತೊಂದರೆ ಆದಾಗ ಇಂಥವನಿಂದನೇ ಅಂತ ಬೆರಳು ಮಾಡಿ ತೋರಿಸ್ತಾರೆ, ನೀನು ಹೋಗಬಾರ್ದು. ಹೆಣ್ಮಕ್ಳು ನೋಡಿ ಒಂಥರ ತುಂಟಾಟಗಳೇ ಬೇರೆ, ಚೆಲ್ಲಾಟಗಳೇ ಬೇರೆ. ಈ ಒಂದು ರೀತಿ ಕೆಟ್ಟ ರೀತಿಯಲ್ಲಿ ನಡ್ಕೊಳ್ತಾರೆ ನೋಡು ನೋಡಿ, 10 ಜನಗಳ ಮುಂದೆ ಒಂದು ಕೆಟ್ಟ ರೀತಿಯಲ್ಲಿ ನಡ್ಕೋಬೇಡ, ಯಾವತ್ತು ಹೆಣ್ಮಕ್ಳು ಮಾನ ಮರ್ಯಾದೆ ಹೋಗೋ ಹಾಗೆ ನೀನು ಮಾಡಬೇಡ ಅಂತ ಹೇಳ್ಕೊಡಿ. ಯಾಕೆಂದರೆ ಇಲ್ಲಿ ಹುಡುಗಿರನ್ನ ಚುಡಾಯಿಸೋದು ಒಂದು ಮಾತ್ರಕ್ಕೆ ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ 10 ಜನರ ಎದುರುಗಡೆ ಈ ಚೆಲ್ಲಾಟ, ಈ ತುಂಟಾಟ ಏನಿರುತ್ತೆ, ಹುಡುಗಿ ಮಾನ ಮರ್ಯಾದೆನೂ ಹೋಗುತ್ತೆ, ಹುಡುಗನ ಮಾನ ಮರ್ಯಾದೆ ಜೊತೆಗೆ ತಂದೆ ತಾಯಿ ಗೌರವನೂ ಸಹ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ತಾಯಿ ಆಗಿರೋಳು ಬಿಟ್ಟರೆ ತಂದೆ ಆಗಿರೋರು ಹೇಳ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಹೆಣ್ಣಾಗಲಿ ಗಂಡಾಗಲಿ ಇಬ್ಬರಿಗೂ ಮೊದಲನೇದಾಗಿ ಸ್ನೇಹದ ಬಗ್ಗೆ, ಪ್ರೀತಿ ಬಗ್ಗೆ, ಲೈಂಗಿಕ ಆಕರ್ಷಣೆ ಬಗ್ಗೆ, ಸಮಾಜದಲ್ಲಿ ಅದರಿಂದ ಆಗ್ತಿರ್ತಕ್ಕಂಥ ಅನಾಹುತಗಳು, ತೊಂದರೆಗಳ ಬಗ್ಗೆ, ಮುಂದೆ ಅದರಿಂದ ಗೌರವ ಅಗೌರವಗಳ ಬಗ್ಗೆ ತಾಯಿಯಾಗಿರೋರು ಖಂಡಿತವಾಗ್ಲೂ ನೀವು ಹೇಳ್ಕೊಡ್ಲೇಬೇಕಾಗುತ್ತೆ ಸ್ನೇಹಿತರೆ. ಇವತ್ತು ಎಲ್ಲ ಫುಲ್ಲು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಸುಮಾರು 15 ದಿವಸ ಒಂದು ತಿಂಗ್ಳಿಗೆ ಒಂದು ಸಲ ನಾನು ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಾಕ್ಸಿಗೆಲ್ಲ ಅಲ್ಪ ಸ್ವಲ್ಪ ಎಲ್ಲ ತೊಳೆದು ಒಣಗಾಕಿದ್ದೆ. ಅದನ್ನೆಲ್ಲ ತೊಗೊಂಡು ಬಂದು ಇವಾಗ ಸ್ವಲ್ಪ ಅಲ್ಪ ಸ್ವಲ್ಪ ಸಾಮಾನು ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ತುಂಬಿ ಇಡಬೇಕು. ಇದು ಅದನ್ನು ಕ್ಲೀನ್ ಮಾಡೋದಕ್ಕೋಸ್ಕರ, ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೋಸ್ಕರ ಮಾಮೂಲಿ ನಾನು ಏನು ಮನೆಯಲ್ಲಿ ಯೂಸ್ ಮಾಡ್ತೀನಲ್ಲ ಲಿಕ್ವಿಡ್, ಅದನ್ನೇ ಯೂಸ್ ಮಾಡಿದೆ. ಲಿಕ್ವಿಡ್ ಅಲ್ಲ, ಅದು ಸ್ಪ್ರೇ ಯೂಸ್ ಮಾಡಿದೆ. ಮಾಮೂಲಿ ಬಿಸಿ ನೀರು, ನಿಂಬೆ ರಸ, ಅಡುಗೆ ಸೋಡಾ ಇಷ್ಟನ್ನೇ ಹಾಕಿರೋದು. ವಿನೆಗರ್ ಹಾಕೋದಕ್ಕಿಂತ ಒಂದೇ ಒಂದು ಹೋಳು ನಿಂಬೆಹಣ್ಣಿದ್ರೆ ಸಾಕು, 1 ಲೀಟರಷ್ಟು ನಾವು ಒಂದು ಲಿಕ್ವಿಡನ್ನು ತಯಾರು ಮಾಡ್ಕೊಬೋದು. ನನಗೆ ಸುಮಾರು 1 ಲೀಟರ್ ಒಂದು 15 ದಿನದ ಮೇಲೆ ಬರುತ್ತೆ ನನಗೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಾಯಿತು, ಎಲ್ಲ ಮಟ್ಟಿ ಇವಾಗೆಲ್ಲ ಬಾಕ್ಸ್ಗಳಿಗೆಲ್ಲ ಎಲ್ಲ ತುಂಬ್ಕೊಳ್ತಾ ಇದ್ದೀನಿ. ಏಕೆಂದರೆ ಅಂಟಂಟು ಬಂದುಬಿಡುತ್ತೆ, ಒಂದು ರೀತಿ ಜಿಗುಡು ಜಿಗುಡು ಥರ. ಒಂದೇ ಸಲ ಅದನ್ನು ತೊಳೆಯೋದಕ್ಕಾಗೋದಿಲ್ಲ, ಉಜ್ಜಿ ಉಜ್ಜಿ ತೊಳೆಯೋ ತನಕನೇ ತುಂಬ ಟೈಮ್ ತಗೊಳುತ್ತೆ. ಈಗ ಅಲ್ಲಲ್ಲೇ ತೊಳ್ಕೊಂಬಿಟ್ರೆ ಜಸ್ಟ್ ಅರ್ಧ ಗಂಟೆ 1 ಅವರಲ್ಲಿ ಎಲ್ಲ ಕೆಲಸ ಮುಗಿದೋಗುತ್ತೆ. ಅದ್ರ ಜೊತೆಗೆ ಕಾಳು ಕಡ್ಡಿನ ಸಹ ಹುಳ ಬರೋದಿಲ್ಲ. ಚಳಿಗಾಲ ಆದ್ದರಿಂದ ಚಿಕ್ಕಮಂಗ್ಳೂರಲ್ಲಿ ಒಂದು 8 ದಿನ ಹಾಕ್ತಾ ಇದ್ದಂಗೆ ಕೆಳಗಡೆ ಒಟ್ಟೊಟ್ಟು ರೀತಿ ಆಗೋಕ್ಕೆ ಶುರು ಆಗುತ್ತೆ. ಯಾವುದೇ ಕಾಳಾದ್ರೂ ಅಲ್ಲಿದ್ದಲ್ಲೇ ಕ್ಲೀನ್ ಮಾಡ್ಕೋಬೇಕು, ಇಲ್ಲ ಫ್ರಿಜ್ಜಲ್ಲಿ ಇಟ್ಟಿರಬೇಕು, ಎಷ್ಟು ಬೇಕು ಅಷ್ಟೇ ಯೂಸ್ ಮಾಡ್ಕೋಬೇಕು, ಇಲ್ಲಾಂದರೆ ಹಾಳಾಗುತ್ತೆ. ಸಾಮಾನ್ಯ ಕೋಲ್ಡ್ ಇರೋ ಜಾಗದಲ್ಲೆಲ್ಲ ಹಾಗೇ ಅನಿಸುತ್ತೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಏನು ಅನ್ನೋದನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. ಯಾಕೆಂದರೆ ತಾಯಿಯಾಗಿರೋಳ ಪಾತ್ರ ತುಂಬಾ ದೊಡ್ಡದು, ಅದನ್ನು ಹೇಳ್ತಾ ಹೋದರೆ ಖಂಡಿತ ಅದಕ್ಕೆ ಸಮಯ ಅನ್ನೋದು ಸಾಕಾಗೋದಿಲ್ಲ. ಇವತ್ತು ದಾರಿ ತಪ್ತಾರೆ ಹೆಣ್ಮಕ್ಳು, ತವ್ರ ಮನೆಯಲ್ಲೇ ಒಂದು ರೀತಿ ಇರ್ತಾರೆ, ಗಂಡನ ಮನೆಯಲ್ಲೇ ಒಂದು ರೀತಿ ಇರ್ತಾರೆ, ಕೆಲಸಕ್ಕೆ ಹೋದಾಗಲೇ ಒಂದು ರೀತಿ, ಓದುವಾಗಲೇ ಒಂದು ರೀತಿ, ಮನೆಗೆ ಬಂದಾಗಲೇ ಒಂದು ರೀತಿ ಇರ್ತಾರೆ. ಇದರ ಸ್ನೇಹದಿಂದ ಆಗೋ ಪರಿಣಾಮನ ಅಥವಾ ಅವ್ರಿಗೆ ಅವರೇ ತಿಳುವಳಿಕೆ ಇಲ್ಲದೇ ತಿಳ್ಕೊಂಡಿರೋ ಒಂದು ವಿಷಯಗಳ ನನಗೆ ಅರ್ಥ ಆಗ್ತಾ ಇಲ್ಲ. ಇವತ್ತೊಂದು ದಿವಸದಲ್ಲಿ ಪ್ರತಿಯೊಂದನ್ನು ತಿದ್ದಿ ತೀಡೋದು ಇರೋದು ಒಬ್ಳಿಗೆ ಒಬ್ಬಳು, ಅದು ತಾಯಿಗೆ ಮಾತ್ರ ಅಂತ ಹೇಳ್ತೀನಿ.